ನಾವು ಮೂಡಿಗೆರೆಯಲ್ಲಿರೋ ಹೊಯ್ಸಳ ಫೀಲ್ಡಲ್ಲಿ ಇದ್ದೀವಿ. ಏನೇ ಕಾರ್ಯಕ್ರಮ ಆಗಲಿ, ಏನೇ ಒಂದು ಮಕ್ಕಳ ಆಟೋಟಕ ಸ್ಪರ್ಧೆ ಆಗಲಿ ಇದೇ ಫೀಲ್ಡಲ್ಲಿ ನಡೆಯೋದು. ಆದರೆ ಇಲ್ಲಿ ನೋಡಿ, ಏನು ಏನಾದರೂ ಒಂದು ಸರ್ಕಾರಿ ಫಂಕ್ಷನ್ಗಳಾಗಲಿ ಏನಾದರೂ ನಡೀತು ಅಂದರೆ ಅಲ್ಲಲ್ಲೇ ಕಸ ಬಿಕ್ಸ್ ಬಿಸಾಕೋದು, ಅಲ್ಲಲ್ಲೇ ವಸ್ತುಗಳನ್ನ ಇದಾಕೋದು ಎಲ್ಲ ಅಲ್ಲಲ್ಲೇ ಇದೆ. ಈಗ ಅವರೇ ಏನಾದರೂ ಫಂಕ್ಷನ್ಗಳಾಗಲಿ ಏನಾದರೂ ನಡೆಸಿದ್ರೆ ಅದು ಅವ್ರ ಜವಾಬ್ದಾರಿ, ಅವ್ರು ಕ್ಲೀನ್ ಮಾಡಿಸಿ ಅವ್ರು ಇದು ಮಾಡಿ ಹೋಗಬೇಕು. ಏನು ಇಲ್ಲಿ ಬೆಳಗಿನ ಜಾವ ಆಟ ಆಡೋಕ್ಕೆಲ್ಲ ಬರ್ತಾರೆ, ಒಂದು ವಾಕಿಂಗಿಗಾಗಲಿ ಆಟ ಆಡೋಕ್ಕಾಗಲಿ ಬರೋ ಫೀಲ್ಡ್ ಇದು. ಅಲ್ಲಿ public bus stand public toilet ಇಂದ ನೀರು ಲೀಕ್ ಆಗ್ತಾ ಇದೆ ಈ ಫೀಲ್ಡಿಗೆ. ಇಲ್ಲಿ ಆಟ ಆಡೋದಾದ್ರೂ ಹೇಗೆ? ಇನ್ನು ವಯಸ್ಸಾದವರಾಗ್ಲಿ ಮಕ್ಕಳಾಗ್ಲಿ ಎಲ್ಲ ಬಂದು ಆಟ ಆಡೋದು ಇದೇ ಫೀಲ್ಡ್ ಅಲ್ಲಿ, ವಾಕಿಂಗ್ ಮಾಡೋದು ಇದೇ ಫೀಲ್ಡ್ ಅಲ್ಲಿ. ಬೆಳಗಿನ ಜಾವ ಆ ಸ್ಮೆಲ್ಲಿಗೆ ಇಲ್ಲಿ ಜಾಗಿಂಗ್ ಮಾಡ್ಲಿಕ್ಕಾಗ್ಲಿ ವಾಕಿಂಗ್ ಮಾಡ್ಲಿಕ್ಕಾಗ್ಲಿ ಆಗುತ್ತಾ? ಬೆಳಗಿನ ಜಾವ ಅವ್ರ ಆರೋಗ್ಯ ಸರಿಪಡಿಸೋಕ್ಕೋಸ್ಕರ ಇಲ್ಲಿ ವಾಕಿಂಗ್ ಬರ್ತಾರೆ. ಆದ್ರೆ ಇಲ್ಲಿ ಬರೋದು ಆರೋಗ್ಯ ಸರಿಪಡಿಸ್ಕೊಳ್ಳೋಕ್ಕೋಸ್ಕರ. ಈ ಏನು ಆ ಪಬ್ಲಿಕ್ ಟಾಯ್ಲೆಟ್ ಇಂದ ನೀರು ಈ ಕಡೆ ಬರ್ತಾ ಇದೆ, ಅದ್ರ ಕಾರಣ ಅವ್ರ ಆರೋಗ್ಯ ಹಾಳಾಗುತ್ತೆ. ಅದೇ ರೀತಿ ನೋಡಿ, ಟ್ಯಾಂಕಿಂದ ನೀರು ಅಲ್ಲಿ ಹರಿತಾನೆ ಇರುತ್ತೆ. ಬೇರೆ ಕಡೆ ನೀರಿಲ್ಲ ನೀರಿಲ್ಲ ಅಂತ ಇದ್ ಮಾಡ್ತಾ ಇದಾರೆ. ಇಲ್ಲಿ ನೋಡಿದ್ರೆ ಯಾವಾಗ ನೋಡಿದ್ರು ನೀರು ಹೋಗ್ತಾನೆ ಇರುತ್ತೆ. ಇದಕ್ಕೆ ಯಾರು ಜವಾಬ್ದಾರಿ? ಈ ಪಟ್ಟಣ ಪಂಚಾಯತಿ ಅವರು ಬೇರೆ ಎಲ್ಲ ಇದ್ ಮಾಡ್ತಾರೆ, ಇದೊಂದು ಚೂರು ನೋಡಕ್ಕಾಗಲ್ಲ ಅವ್ರ ಕೈಗೆ. ಈ ಫೀಲ್ಡಿಗೆ ಮಕ್ಕಳಾಗ್ಲಿ ವಯಸ್ಸಾದವರಾಗ್ಲಿ ಹೆಲ್ದಿಯಾಗಿರೋಣ ಅಂತ ಈ ಫೀಲ್ಡಿಗೆ ಬರ್ತಾರೆ. ಆದ್ರೆ ಈ ಗಲೀಜು ನೀರಿಂದಾಗ್ಲಿ ಅಥವಾ ಈ ಕಸದಿಂದಾಗ್ಲಿ ಅವರು ಆರೋಗ್ಯ ಹಾಳು ಮಾಡ್ಕೊಂಡು ಹೋಗ್ತಾರೆ.
ಇಡೀ ಮೂಡಿಗೆರೆಗೆ ಇದೇ ಒಂದಿರೋದು ಕ್ರೀಡಾಂಗಣ. ಅದರಲ್ಲಿ ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಕನ್ನಡ ರಾಜ್ಯೋತ್ಸವ ಆಗಲಿ, ಎಲ್ಲ ಕಾರ್ಯಕ್ರಮಗಳು, ರಾಜಕೀಯ ಕಾರ್ಯಕ್ರಮಗಳು ಇಲ್ಲೇ ನಡೆಯೋದು. ಅಂಥದ್ರಲ್ಲಿ ಈ ಈ ಕ್ರೀಡಾಂಗಣ ಹೆಂಗಿರಬೇಕಿತ್ತು, ಹೆಂಗಿದೆ ನೋಡಿ. ಇದನ್ನ ಯಾರೂ ಶುದ್ಧಗೊಳಿಸಲ್ಲ. ಇಲ್ಲಿಯ ಪಟ್ಟಣ ಪಂಚಾಯತಿಯವರು ಇದ್ರ ಬಗ್ಗೆ ಕಾಳಜಿನೇ ತಗೊಳ್ತಿಲ್ಲ. ಯಾವುದಾದ್ರೂ ಒಂದು ಕ- ಸರ್ಕಾರಿ ಕಾರ್ಯಕ್ರಮ ಆಗುತ್ತೆ, ಕಾರ್ಯಕ್ರಮ ಆಗಿದ್ಮೇಲೆ ಅದನ್ನ ಫುಲ್ ಗಲೀಜು ಮಾಡಿರ್ತಾರೆ. ಅದನ್ನು ಒಂದು ಹದಿನೈದು ದಿವಸ ಆದ್ರೂ ಅದೇ ಥರ ಕೊಳಿತಾ ಇರುತ್ತೆ, ಆದರೂ ಅದನ್ನ ಮುಟ್ಟಕ್ಕೆ ಹೋಗಲ್ಲ. ನೋಡಿ, ಆ ಬಾತ್ರೂಮನ್ನು ಓಪನ್ ಮಾಡಿ ನೋಡಿ, ಎಷ್ಟು ಗಲೀಜಿದೆ, ಎಷ್ಟು ವರ್ಷಗಳಿಂದ ಕ್ಲೀನ್ ಮಾಡಿಲ್ಲ. ನೋಡಿ, ನೀರಿನ ಟ್ಯಾಂಕು ಎಷ್ಟು ನೀ- ನೋಡಿ, ನಿ- ಮಲೆನಾಡಲ್ಲಿ ನೀರಿಗೆ ಏನು ಬರ ಇಲ್ಲ, ಆದ್ರೂ ವಿನಾಕಾರಣ ನೀರನ್ನ ಹಾಳು ಮಾಡ್ತಿದ್ದಾರೆ. ಡೈಲಿ ಬೆಳಗ್ಗೆ ಯಾರಾದ್ರೂ ಬಂದು ನೋಡಿ, ಹೆಚ್ಚು ಕಮ್ಮಿ ಒಂದು ಒಂದು ಗಂಟೆ ಕಾಲ ನೀರು ಹೋಗ್ತಾನೆ ಇರುತ್ತೆ. ಎಷ್ಟು ನೀರು ವೇಸ್ಟ್ ಆಗುತ್ತೆ. ಆ ನೀರು ಹೋಗೋಕೆನೆ ಒಂದು ಚರಂಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಕೆಲ ಹೊಣೆ ಯಾರು? ಪಟ್ಟಣ ಪಂಚಾಯತಿಯವರ. ಪಟ್ಟಣ ಪಂಚಾಯತಿಯವರು ಇದ್ರ ಬಗ್ಗೆ ಯಾಕೆ ಗಮನ ತಗೊಳ್ತಿಲ್ಲ? ನಮ್ಗೆ ಇರೋದೇ ಒಂದು ಫೀಲ್ಡ್ ಇದು, ಇದು ಬಿಟ್ಟರೆ ಮತ್ತೆ ಎಲ್ಲಿ ಹೋಗ್ಬೇಕೀಗ?
ಇಲ್ಲಿರುವ ಕಸನೆಲ್ಲ ನೀವೆಲ್ಲಾದ್ರೂ ಕ್ಲೀನ್ ಮಾಡಿಸಿಲ್ಲ ಅಂದ್ರೆ ನಾವೆಲ್ಲರನ್ನ ಯೂತ್ಸ್ನ ಸೇರಿಸಿ ಈ ಕಸನ ಕ್ಲೀನ್ ಮಾಡಿಸ್ತೀವಿ. ಕ್ಲೀನ್ ಮಾಡಿಸಿ ನಿಮ್ಮ ಪಟ್ಟಣ ಪಂಚಾಯತಿ ಆಫೀಸ್ ಮುಂದೆ ನಾವು ಹಾಕ್ತೀವಿ. ಹಾಗಾದ್ರೂ ನೀವು ಕ್ಲೀನ್ ಮಾಡಿಸ್ತೀರಲ್ಲ, ನಿಮ್ಮ ಪಟ್ಟಣ ಪಂಚಾಯತಿ ಆಫೀಸ್ ಮುಂದೆ ಆದ್ರೂ ನೀವು ಕಸನ ತೆಗಿಸ್ತೀರಲ್ಲ.